ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲೆಯ ಆಂಗ್ಲ ಭಾಷಾ ಶಿಕ್ಷಕರಾದ ಶಿವಕುಮಾರ್ ಶಿಕ್ಷಕರು ಯುವ ಬೆಂಗಳೂರು ಟ್ರಸ್ಟ್ ಬೆಂಗಳೂರು ಇವರನ್ನು ಸಂಪರ್ಕಿಸಿ ಶಾಲಾ ಮಕ್ಕಳಿಗೆ ಅಗತ್ಯವಾದ 65 ಇಂಚಿನ ರು 1,41,000 ಮೌಲ್ಯದ ಡಿಜಿಟಲ್ ಇಂಟರಾಕ್ಟಿವ್ ಟಿವಿ ಪ್ಯಾನಲ್ ಅನ್ನು ಕೊಡುಗೆಯಾಗಿ ಪಡೆದಿರುತ್ತಾರೆ. ಈ ದಿನ ಶಾಲಾ ಕೊಠಡಿಯಲ್ಲಿ ಇನ್ಸ್ಟಾಲ್ ಮಾಡಲಾಯಿತು. ಈ ಡಿಜಿಟಲ್ ಪ್ಯಾನಲ್ ಟಿವಿಯಿಂದ ಶಿಕ್ಷಕರು ತುಂಬ ಸುಲಭವಾಗಿ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ಬೋಧಿಸಬಹುದು ಹಾಗೂ ವಿದ್ಯಾರ್ಥಿಗಳು ಅತ್ಯಂತ ಖುಷಿಯಿಂದ ಚಟುವಟಿಕೆಯಿಂದ ಕಲಿಯಲು ತುಂಬ ಸಹಕಾರಿಯಾಗಿದೆ. ಕೆಪಿಎಸ್ ಕಳಸ ಪ್ರೌಢಶಾಲೆಯು ಹಂತ ಹಂತವಾಗಿ ಡಿಜಿಟಲೀಕರಣ ಆಗುತ್ತಿದ್ದು, ಮಕ್ಕಳ ಪ್ರಗತಿಯಲ್ಲಿ ಜಿಲ್ಲೆಯಲ್ಲೇ ಮುಂಚೂಣಿಯಲ್ಲಿದೆ. ಕೆಪಿಎಸ್ ಕಳಸ ಶಾಲೆಗೆ ಕೊಡುಗೆ ನೀಡಿದ ಯುವ ಬೆಂಗಳೂರು ಟ್ರಸ್ಟ್ನವರಿಗೂ ಹಾಗೂ ಆಂಗ್ಲ ಭಾಷೆ ಶಿಕ್ಷಕರಾದ ಶಿವಕುಮಾರ್ ಸರ್ ಅವರಿಗೂ ಶಾಲಾಭಿವೃದ್ಧಿ ಸಮಿತಿ ಹಾಗೂ ಶಿಕ್ಷಕರ ಪರವಾಗಿ ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.